S Nanjangud taluk ನಾಯಕರ ಸಂಘದ ವತಿಯಿಂದ 2024-25ನೇ ಸಾಲಿನ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನ ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ಗೌರಿಘಟ್ಟ ಬೀದಿಯಲ್ಲಿರುವ ನಾಯಕರ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಸಮಾರಂಭವನ್ನ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ sc Basavaraju, Mysuru ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರ್ತಲೆ ಸಿ ಚಿಕ್ಕರಂಗನಾಯಕ, ಮೈಸೂರು ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಕೆಎನ್ ಸುಬ್ಬಣ್ಣ ಸೇರಿದಂತೆ ನಾಯಕ ಸಮುದಾಯದ ಇನ್ನಿತರೆ ಮುಖಂಡರು ದೀಪ ಬೆಳಗಿಸಿ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು.
ಹಾಕಿ ಹಾಕಿ ನಿಲ್ಸ್ಕೋಣ ಈಗ.
ಈ ವೇಳೆ ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ sc Basavaraju ಉದ್ಘಾಟನಾ ಭಾಷಣ ಮಾಡಿ, ಸಮಾಜದ ಕಾರ್ಯಕ್ರಮಗಳು ಪಕ್ಷಾತೀತವಾಗಿ ನಡಿಬೇಕು, ಸಮಾಜದ ವಿದ್ಯಾರ್ಥಿಗಳನ್ನ ಮತ್ತು ವಿವಿಧ ಕ್ಷೇತ್ರದ ಸಾಧಕರನ್ನ ಮುಕ್ತವಾಗಿ ಬೆಂಬಲಿಸಬೇಕು. ಅದು ಈ ಕಾರ್ಯಕ್ರಮದ ಮೂಲಕ ಆಗಿದೆ. ನಾಯಕ ಸಮುದಾಯದ ಬಂಧುಗಳು ಶಿಕ್ಷಣ ಸೇರಿ ವಿವಿಧ ಕ್ಷೇತ್ರಗಳಲ್ಲಿ ಇದೇ ರೀತಿ ಸಾಧನೆ ಮಾಡಲಿ, ಅದಕ್ಕೆ ಈ ರೀತಿಯ ಇವತ್ತಿನ ಕಾರ್ಯಕ್ರಮಗಳು ಪ್ರೇರೇಪಣೆ ಆಗಲಿ ಅಂತ ಶುಭ ಹಾರೈಸಿದ್ರು.
ಯಾತ್ರೆ ಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ತುಂಬಾ ಜನ ಸೇರಿದ್ರು. ತುಂಬಾ ಸುಮಾರು ಒಂದು 2000 ಜನನೇ ಸೇರಿದ್ರೇನಪ್ಪ. ವಾಲ್ಮೀಕಿ ನಿಗಮದ ಅಧ್ಯಕ್ಷರಾದಾಗ ಅವರು ತಾಲೂಕು ನಾಯಕರ ಸಂಘದ ಅಧ್ಯಕ್ಷರಾಗಿದ್ರು. ಇವರೆಲ್ಲರೂ ಇದ್ರು. ಯಾತ್ರಿ ಭವನದಲ್ಲಿ ಶ್ರೀಮಂತ ಪ್ರಸಾದ್ ಸಾಹೇಬರನ್ನ ಕರೆಸಿ, ಯುವನಾರಾಯಣ ಸಾಹೇಬರು ಕರೆಸಿ ಅವತ್ತು ಸನ್ಮಾನ ಸಮಾರಂಭವನ್ನು ಮಾಡಿದ್ರು. ಅವೆಲ್ಲ ನಮಗೆ ನೆನಪಾಗ್ತದೆ. ಅದರಿಂದ ಏನೇ ಆಗಲಿ, ಯಾವ ಪಕ್ಷದವರಾಗಲಿ, JDS ಆಗಲಿ, BJP ಆಗಲಿ, ಯಾರೇ ಆಗಲಿ, ಸಮಾಜದವರಿಗೆ ಒಂದು ಅವಕಾಶ ಸಿಕ್ಕಿದಾಗ ನಾವು ಅವರನ್ನು ಗೌರವಿಸಬೇಕು, ನಮ್ಮ ಕರ್ತವ್ಯ. ಯಾಕಂದ್ರೆ ನಾನು ಅನೇಕ ಬೇರೆ ಬೇರೆ ಸಮಾಜದವರ ಕಾರ್ಯಕ್ರಮಗಳನ್ನು ನಾನು ನೋಡಿರ್ತೇನೆ. ಆಮೇಲೆ ಅವರೆಲ್ಲ ಯಾವುದೇ ಪಕ್ಷದಲ್ಲಿ ಎಲ್ಲ ಒಂದೇ ವೇದಿಕೆಯಲ್ಲಿ ಕೂತ್ಕೋತಾರೆ, ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. ರಾಜಕೀಯ ಬಂದಾಗ ಮಾತ್ರ. ಅದರಿಂದ ನಮಗೆ ಇವತ್ತು ನಾವೆಲ್ಲ ಜೊತೆಲೇ ಇದ್ದೀವಿ. ನಾವೆಲ್ಲ ಆದರೆ ಇದು ಸಮಾಜದ ಕಾರ್ಯಕ್ರಮ. ಸಮಾಜದಲ್ಲಿ ನಾವು
ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರತಾಲೆ ಚಿಕ್ಕರಂಗನಾಯಕ ಹಾಗೂ ಮೈಸೂರು ಜಿಲ್ಲಾ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಕೆಎನ್ ಸುಬ್ಬಣ್ಣ ಮಾತನಾಡಿ, ಭಗವಾನ್ ಬುದ್ಧನ ಸಂದೇಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾಯಕ ಸಮುದಾಯದಲ್ಲಿ ಅನೇಕ ಪ್ರತಿಭಾವಂತರಿದ್ದಾರೆ. ಆ ಪ್ರತಿಭೆಗಳನ್ನ ಹೊರತೆಗೆಯುವ ಕಾರ್ಯವನ್ನ ಸಮಾಜದ ಬಂಧುಗಳು ಮಾಡಬೇಕಿದೆ. ಮಕ್ಕಳು ಶಿಕ್ಷಣವಂತರಾಗುವ ಜೊತೆಗೆ ಸಂಸ್ಕಾರ ಕಲಿತಾಗ ಮಾತ್ರ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲು ಸಾಧ್ಯ. ಸಮಾಜದಲ್ಲಿ ರೈತರು, ಬಡವರು ಮತ್ತು ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ. ಆದರೆ ಕೆಲವು ದುಶ್ಚಟಗಳು ಯುವಕರನ್ನ ದಿಕ್ಕು ತಪ್ಪಿಸ್ತಾ ಇದೆ. ಇವುಗಳ ವಿರುದ್ಧ ಎಚ್ಚರಿಕೆ ವಹಿಸಿ ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿದ್ರೆ ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗುತ್ತಾರೆ ಅಂತ ಅಭಿಪ್ರಾಯಪಟ್ಟರು.
ಏನಾದರೂ ಸಾಧನೆ ಮಾಡಬೇಕು ಅನ್ನೋದೇ ಈ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು. ಇವರು ಪ್ರತಿಭೆಯನ್ನು ಹೊರತಕ್ಕಂಥ ಕೆಲಸನ ನಮ್ಮ ಸಂಘದವರು ಮಾಡ್ತಕ್ಕಂಥದ್ದು ನಾವೆಲ್ಲ ಮೆಚ್ಚತಕ್ಕಂಥ ಕೆಲಸ. ಇವತ್ತು ಇಷ್ಟೊಂದು ಗಂಟ ಎಲ್ಲ ವಿಧಾನಗಳನ್ನು ಕೂಡ ನಮ್ಮ ಮಂಜುನಾಥ್ ತುಂಬಾ ಚೆನ್ನಾಗಿ ತಿಳಿಸಿದ್ರು. ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಚೆನ್ನಾಗಿ ವಿದ್ಯಾವಂತರಾಗಿ ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳಿಗೆ ಹೋಗ್ಬೇಕು ಅಂತ. ಪ್ರಪಂಚದಲ್ಲಿ ನೀವು ಅರ್ಥ ಮಾಡಬೇಕು, ನೀವು ಎಲ್ಲ ಕೇಳ್ತಾ ಇರೋದು ಪ್ರತಿಯೊಬ್ಬರಿಗೆ ಅನ್ನಿಸ್ತದೆ. ಹೊಸಕೋಟೆ ಮಂಜುನಾಥ್ ಹೇಳೋದಿರ್ಬೋದು, ನಾನು ಹೇಳೋದಿರ್ಬೋದು, ಬಸವಣ್ಣ ಹೇಳ್ಬೋದು. ಕೆಲವರು ಗೊತ್ತಿದೆ ಇರ್ಬೋದು, ಕೆಲವರಿಗೆ ನಮಗೆ ಗೊತ್ತು, ಮತ್ತೆ ನಾನು ಕೇಳಿದ್ದೆ, ಕಾಲೇಜಲ್ಲಿ ಮತ್ತೆ ಹೇಳಿದ್ರು. ಈ ಹೇಳಿರೋದೆಲ್ಲ ನೀವು ಕೇಳಿರ್ತೀರಿ. ಆದ್ರೆ ಕೇಳಿದ್ರೆ ಸಂತೋಷ, ಅದು ಗೊತ್ತು ಅನ್ನೋದೇ ನಿಮ್ಗೆ ಸ್ಟಾಪ್ ಆಗುತ್ತೆ. ಗೊತ್ತಿರೋದನ್ನ ಫಾಲೋ ಮಾಡಬೇಕು, ಗೊತ್ತಿರೋದನ್ನ ಮಾಡಿದ್ರೆ ಖುಷಿ ಪಡಿ, ಗೊತ್ತಿಲ್ಲದನ್ನ ಕಲ್ತ್ಕೊಳ್ಳಿ. ಯಾಕಂದ್ರೆ ಭಗವಾನ್ ಬುದ್ಧ 3500 ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ಮಾತನ್ನ ಇವತ್ತು ಮಂಜುನಾಥ್ ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ. ಅವತ್ತೇ ಮೂರು ಪದ ಹೇಳೋದು, ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ. ಬುದ್ಧಂ ಶರಣಂ ಗಚ್ಚಾಮಿ. ತಂದೆ ತಾಯಿಗಳ ಜೊತೆ ಮಕ್ಕಳು ಯಾವ ತಂದೆ ತಾಯಿಗಳಿಗೆ.
ಒಳ್ಳೆ ಬುದ್ಧಿಯನ್ನು ಹೇಳಬೇಕು, ಮೊದಲು ವಿದ್ಯಾಭ್ಯಾಸವನ್ನು ಕಲಿಸ್ಬೇಕು, ಸಂಸ್ಕಾರವನ್ನು ಕಲಿಸ್ಬೇಕಾಗುತ್ತೆ. ಯಾಕೆಂದ್ರೆ ಎಲ್ಲ ಹಳ್ಳಿ ಹುಟ್ಟುವಂಥ ಜನ ನಾವು, ರೈತರ ಮಕ್ಕಳಿದ್ದೀವಿ, ಬಡವರಿದ್ದೀವಿ, ಕೂಲಿ ಕಾರ್ಮಿಕರಿದ್ದೀವಿ ಇರ್ಬೋದು. ಒಬ್ರು ಯಾರೋ ಒಬ್ರು ತರಕಾರಿ ಓದುವಂಥ ಮಕ್ಕಳನ್ನು MBBS ಓದಿಸ್ಬೋದು, KS ಸೇರಿಸ್ಬೋದು. ಆದರೆ ಎಲ್ಲರೂ ಅದನ್ನು ಮಾಡೋಕ್ಕಾಗಲ್ಲ. ಆದರೆ ರೈತರ ಮಕ್ಕಳು ತಮ್ಮ ಜಮೀನಿನ ಕೆಲಸದ ಜೊತೆಗೆ ಮಕ್ಕಳನ್ನು ಓದಿಸ್ಕೊಂಡು ಹೋಗೋದು ಬಹಳ ಶ್ರಮ. ಯಾಕಂದ್ರೆ ನಾವೆಲ್ಲ ಹಳ್ಳಿಲಿ ಹುಟ್ಟು ಬಂದಂಥ ಜನ. ಬಸವರಾಜ್ ಅವರ ಇದ್ದಾಗೆ ನಾವು 2 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ವಿ. ಯಮರಗಾಲದಿಂದ, ಕುಮರಳ್ಳಿಯಿಂದ ಯಮರಗಾಲಕ್ಕೆ 2 ಕಿಲೋಮೀಟರ್, ಸುಮಾರು 5ನೇ ಕ್ಲಾಸಿಂದ SLC ವರೆಗೂ ನಡ್ಕೊಂಡು ಹೋಗಿದ್ವಿ. ಅವತ್ತಿನ ರಸ್ತೆಗಳಿಲ್ಲ, ಸೈಕಲ್ ಇಲ್ಲ. ಇವತ್ತು ಸರ್ಕಾರದಿಂದ ಸೈಕಲ್ ಕೊಡ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಪಠ್ಯ ಪುಸ್ತಕಗಳು ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಬಿಸಿ ಊಟ ಇದೆ. ಎಲ್ಲರನ್ನು ಉಪಯೋಗಿಸ್ಕೊಂಡು ತಂದೆ ತಾಯಿಗಳಿಗೆ ಹೊರೆಯನ್ನು ಕಡಿಮೆ ಮಾಡಬೇಕು.
ತಂದೆ ತಾಯಿ ಯಾವತ್ತೂ ನೀವು ಹೊರೆ ಕಡಿಮೆ ಮಾಡಿದಾಗ ಅವರು ಸಹ ನಿಮಗೆ ಪ್ರೋತ್ಸಾಹ ಮಾಡ್ತಾರೆ. ಮತ್ತೆ ತಾವೆಲ್ಲ ಓದಿ ಉನ್ನತ ಹುದ್ದೆಗಳಿಗೆ
ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ನಾಯಕರ ಸಂಘದ ಅಧ್ಯಕ್ಷ ಕೆ ನಾಗರಾಜ್ ಕೂಡ ಮಾತನಾಡಿ, ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಮತ್ತು ಸಾಧಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗಲಿ ಅಂತ ಕಾರ್ಯಕ್ರಮದ ಸದುದ್ದೇಶವನ್ನ ತಿಳಿಸಿದ್ರು.
ಪ್ರೋತ್ಸಾಹ ಮಾಡಬೇಕಾದ್ರು ಮಾಡಬೇಕು ಅನ್ನೋ ಒಂದು ಭಾವನೆ ನಮಗೆ ಬಂದ್ಬಿಡ್ತು. ಯಾಕೆಂದ್ರೆ ನಮ್ಮ ಜನಾಂಗದಲ್ಲಿ ಯಾವ ರೀತಿ ಸಾಧನೆಗಳು ಮಾಡ್ತಾರೆ ಅನ್ನೋದು ನಮ್ಮ ಭಾವನೆ ನಮಗೆ ಗೊತ್ತಿರಲಿಲ್ಲ. ಆಗ ನಮ್ಮ ಹಿರಿಯರಾದ ಬಸವಣ್ಣವರು ಮತ್ತು ಸುಬ್ಬರಾಯರು ಇದೊಂದು ಕಾರ್ಯಕ್ರಮ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತದೆ, ನೀವೆಲ್ಲ ನಾವು ಸಹಕಾರ ಕೊಡ್ತೀವಿ, ಇದನ್ನ ಹೆಚ್ಚು ಹೆಚ್ಚು ಮಾಡಬೇಕು ಅನ್ನೋ ಒಂದು ಭಾವನೆ. ಅದಕ್ಕಾಗಿಯೇ ನಾವು ಒಂದು ತಿಂಗಳಿಂದ ಶ್ರಮ ಪಡ್ತೀವಿ, ಪ್ರತಿಯೊಂದು ಮಾಹಿತಿ ಕೊಡ್ತೀವಿ. ಆದ್ರೂ ಕೊನೆಯಲ್ಲಿ ನಮಗೆ.
ಇದೇ ಸಂದರ್ಭ ನೆಗರ್ಲೆ ಗ್ರಾಮದ ಯುವಕ ನಾಯಕ ಸಮುದಾಯದ ಅಭಿಮನ್ಯು ಅವರ ಹೆಜ್ಜೆ ಎಂಬ ಹೊಸ ಸಿನಿಮಾದ ಪೋಸ್ಟರ್ ಕೂಡ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ನಾಯಕರ ಸಂಘದ ಗೌರವಾಧ್ಯಕ್ಷ ಶಿವನಂಜ ನಾಯಕ ಸೇರಿದಂತೆ ನಾಯಕ ಸಮುದಾಯದ ಇನ್ನಿತರೆ ಮುಖಂಡರು, ವಿದ್ಯಾರ್ಥಿಗಳು, ಪೋಷಕರು, ವಿವಿಧ ಕ್ಷೇತ್ರದ ಸಾಧಕರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
There lies the lion in the dark, full from all that he's eaten, heart content on feeding more from the motherland, dreaming of more. There lies the